ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜೇಡರ ದಾಸಿಮಯ್ಯರ ವಚನ ಹೀಗಿದೆ. ಸಣ್ಣ ನೆನೆಯೊಳಗಣ ಪರಿಮಳವ ಹೊರಸೂಸಿ ಇದಿರಿಂಗೆ ಅರುಹಿಸಬಲ್ಲುದೇ ವಾಯು? ಕೊಡಗೂಸಿನೊಳಗಣ ಮೊಲೆಮುಡಿಯ ಹಡೆದ ತಾಯಿ ತಂದೆಗಳೆಂದೆಡೆ ಕಾಣಿಸಿಕೊಡಬಲ್ಲರೆ ಕಾಬವರ ಕಣ್ಣಿಗೆ? ಪಕ್ವಕ್ಕಲ್ಲದೆ ಪರಿಣಾಮ ಕಾಣಿಸದು ಕಾಣ ರಾಮನಾಥ. ಈ ವಚನದ ಸಾರ ಹೀಗಿದೆ. ಸಣ್ಣ ಮೊಗ್ಗಿನೊಳಗೆ ಅವ್ಯಕ್ತವಾಗಿರುವ ಪರಿಮಳವನ್ನು ವಾಯುವು ಹೊರಹೊಮ್ಮಿಸಲಾರದು. ಹಡೆದ ತಂದೆ ತಾಯಿಗಳೇ ಆಗಿದ್ದರೂ ಹಸುಗೂಸಿನಲ್ಲಿ ಅವ್ಯಕ್ತವಾಗಿರುವ ಮೊಲೆಮುಡಿಗಳನ್ನು ತೋರಿಸಿಕೊಡಲಾರರು. ಹಾಗೆಯೇ ನಮ್ಮ ಅಂತರಂಗದ ಪ್ರಾಣಲಿಂಗವನ್ನು ಕರಸ್ಥಲದ ಇಷ್ಟಲಿಂಗವೆಂದು ತಿಳಿಸಿಕೊಡುವವನು ಗುರುವೇ ಆಗಿದ್ದರೂ ನಮಗೆ ಜ್ಞಾನೋದಯವಾಗದೆ ಅದು ಅನುಭವಕ್ಕೆ ಬರದು. ಯಾವುದಕ್ಕೂ ಪಕ್ವತೆ ಬೇಕು. ಪಕ್ವತೆ ಇಲ್ಲದೆ ಪರಿಣಾಮ ಸಮನಿಸದು ಎಂಬ ಜೇಡರ ದಾಸಿಮಯ್ಯರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ವೀರಶೈವ ಯೋಗಿಯ ಹೃದಯದಲ್ಲಿ ಎಲ್ಲಿಯವರೆಗೆ ಶಿವಲಿಂಗದಲ್ಲಿ, ದೇಹದಲ್ಲಿ ಮತ್ತು ವೀರಶೈವ ಮತದಲ್ಲಿ ಅಭಿಮಾನವಿರುವುದೋ ಅಲ್ಲಿಯವರೆಗೆ ಮಾತ್ರ ಚರಾಚರ ಜಗತ್ತಿನಲ್ಲಿಯೂ ಅಭಿಮಾನ ಹೊಂದಿರುವವನಾಗಿರುವನು. ಲಿಂಗಾಭಿಮಾನ ಲಯವಾದ ತಕ್ಷಣವೇ ಪ್ರಪಂಚಾಭಿಮಾನವು ನಷ್ಟವಾಗುತ್ತದೆ. ಈ ಪ್ರಪಂಚದಲ್ಲಿ ಅನೇಕ ಪ್ರಕಾರದ ಅಭಿಮಾನಗಳಿರುತ್ತವೆ. ಅವುಗಳಲ್ಲಿ ಕೆಲವು ಅಭಿಮಾನಗಳು ಭಾವನೆಯ ಬಂಧನವನ್ನು ಹೆಚ್ಚಿಸಿದರೆ ಕೆಲವೇ ಕೆಲವು ಬಂಧನಗಳನ್ನು ದೂರ ಮಾಡುತ್ತವೆ. ಧನ, ಕನಕ, ವಸ್ತು, ವಾಹನ ಮತ್ತು ಪರಿವಾರಗಳ ಮೇಲೆ ಇರುವ ಅಭಿಮಾನವು ಬಂಧನವನ್ನು ಅಧಿಕಗೊಳಿಸಿದರೆ ಭಕ್ತನು ದೇವರ ಮೇಲಿರಿಸುವ ಅಭಿಮಾನ ಮತ್ತು ಶಿಷ್ಯನು ಗುರುವಿನ ಮೇಲಿರಿಸುವ ಅಭಿಮಾನ ಬಂಧನವನ್ನು ನಿವೃತ್ತಗೊಳಿಸುತ್ತದೆ. ಆದ್ದರಿಂದ ಧರ್ಮಾಭಿಮಾನ ಮತ್ತು ದೇವಾಭಿಮಾನವನ್ನು ಯಾವಾಗಲೂ ಇರಿಸಿಕೊಳ್ಳಲು ನಾವು ಪ್ರಯತ್ನಿಸಬೇಕಾಗಿದೆ. ಶರಣು ಶರಣಾರ್ಥಿಗಳು.